ಹೀಗೆ ರಾಜ್ಯಶಾಸ್ತ್ರವು ಹಲವು ಸಿದ್ಧಾಂತಗಳ ಬಗ್ಗೆ ಅರಿವನ್ನು ಮೂಡಿಸುತ್ತದೆ. ಹಾಗೆ ನಾವು ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ ತುಲನಾತ್ಮಕ ರಾಜಕೀಯದ ಬಗ್ಗೆ ಅರಿವು. ಅಂದರೆ ರಾಜ್ಯಶಾಸ್ತ್ರವು ತುಲನಾತ್ಮಕವಾಗಿ ರಾಜಕೀಯವನ್ನು ಅಳತೆ ಮಾಡ್ತದೆ. ಯಾವ ರೀತಿ ಅಂತಂದರೆ, ಜಗತ್ತಿನಲ್ಲಿ ಹಲವಾರು ರಾಷ್ಟ್ರಗಳಿದ್ದು ಹಲವು ಸಂಸ್ಕೃತಿಯ ನಾಗರಿಕತೆ ಮತ್ತು ಜೀವನ ಶೈಲಿಗಳಿಂದ ಕೂಡಿರುವ ಜನರು ಇದ್ದಾರೆ. ಅಂದರೆ ನಮ್ಮ ಭೂಮಂಡಲದಲ್ಲಿರುವಂತಹ ಹಲವು ರಾಷ್ಟ್ರಗಳಲ್ಲಿ ಹಲವು ರೀತಿಯ ಜನಾಂಗಗಳಿದ್ದು ಹಲವು ರೀತಿಯಾದಂಥ ಸಂಸ್ಕೃತಿಯುಳ್ಳ ನಾಗರಿಕತೆಯ ಜನರನ್ನು ನಾವು ನೋಡಬಹುದು ಅಂತ ಇಲ್ಲಿ ತಿಳ್ಕೊಳ್ಬಹುದು. ಇಂತಹ ಜಗತ್ತು ವೈವಿಧ್ಯಮಯವಾದ ರಾಜಕೀಯ ವ್ಯವಸ್ಥೆಗಳಿಂದ ಕೂಡಿದೆ. ಒಂದೊಂದು ದೇಶದಲ್ಲಿ ಒಂದೊಂದು ರೀತಿಯ ಸರ್ಕಾರದ ಸಂವಿಧಾನವು ಅಲ್ಲಿನ ನಾಗರಿಕರ ಜೀವನ ಶೈಲಿಗೆ ಅನುಗುಣವಾಗಿ ಚಾಲ್ತಿಯಲ್ಲಿದೆ. ರಾಜ್ಯಶಾಸ್ತ್ರವನ್ನು ಅಧ್ಯಯನ ಮಾಡುವ ಮೂಲಕ ವಿಶ್ವದ ನಾನಾ ರೀತಿಯ ಸರ್ಕಾರಗಳನ್ನು, ಸಂವಿಧಾನಗಳನ್ನು ಅರಿತು ಅವುಗಳಲ್ಲಿ ಉತ್ತಮ ರಾಜಕೀಯ ವ್ಯವಸ್ಥೆಗಳು ಯಾವುವು ಎಂಬುದರ ನಿರ್ಣಯಕ್ಕೆ ಬರಲು ಸಾಧ್ಯವಾಗುತ್ತದೆ. ಅಂದರೆ ರಾಜ್ಯಶಾಸ್ತ್ರವನ್ನು ಅಧ್ಯಯನ ಮಾಡುವುದರಿಂದ ನಮಗೆ ಏನೇನು ಸಹಾಯಕವಾಗ್ತದೆ ಅಂತಂದರೆ, ಹಲವು ರಾಷ್ಟ್ರಗಳಿದ್ದು ಹಲವು ರಾಷ್ಟ್ರಗಳಲ್ಲಿ ವಿವಿಧ ರೀತಿಯ ಸಂವಿಧಾನಗಳು, ವಿವಿಧ ರೀತಿಯ ಸಂಸ್ಕೃತಿಗಳು, ವಿವಿಧ ರೀತಿಯ ಕಾನೂನು ಬದ್ಧತೆಗಳಿವೆ. ಇವುಗಳನ್ನು ನಾವು ಅಧ್ಯಯನ ಮಾಡುವುದರ ಮೂಲಕ ಉತ್ತಮ ರೀತಿಯ ನ್ಯಾಯ ಕಟ್ಟಳೆಗಳು, ಕಾನೂನುಗಳು ಮತ್ತು ಸಂವಿಧಾನವನ್ನು ಅಳವಡಿಕೆ ಮಾಡಲಿಕ್ಕೆ ನಮಗೆ ಸಹಾಯವಾಗ್ತದೆ ಅಂಥೇಳಿ ನಾವು ತಿಳಿದುಕೊಳ್ಳಬಹುದು. ಅಂದರೆ ತುಲನಾತ್ಮಕ ಅಂತಂದರೆ ಇಲ್ಲಿ ಒಂದು ಸಂವಿಧಾನವನ್ನು ಅಥವಾ ಒಂದು ರಾಷ್ಟ್ರದ ಕಾನೂನು ಸುವ್ಯವಸ್ಥೆಯನ್ನು ಇನ್ನೊಂದು ರಾಷ್ಟ್ರದ ಕಾನೂನು ಸುವ್ಯವಸ್ಥೆಯೊಂದಿಗೆ ಹೋಲಿಕೆ ಮಾಡುವುದರ ಮೂಲಕ ಉತ್ತಮ ಆಡಳಿತವನ್ನು ನಾವು ಕೈಗೊಳ್ಳಲಿಕ್ಕೆ ಒಂದು ರಾಜ್ಯಶಾಸ್ತ್ರ ಸಹಾಯವಾಗ್ತದೆ. ಅಂದರೆ ರಾಜ್ಯಶಾಸ್ತ್ರದ ಅಧ್ಯಯನದಿಂದ ನಮಗೆ ಸಹಾಯವಾಗ್ತದೆ ಅಂಥೇಳಿ ನಾವು ತಿಳ್ಕೊಳ್ಬಹುದು. ಅದೇ ರೀತಿಯಾಗಿ ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ ರಾಜಕೀಯ ನಾಯಕರಿಗೆ ತರಬೇತಿ. ರಾಜಕೀಯ ನಾಯಕರಿಗೆ ತರಬೇತಿ ಯಾವ ರೀತಿ ನೀಡ್ತದೆ ಅಂತಂದರೆ, ಬಹುತೇಕ ಆಧುನಿಕ ರಾಷ್ಟ್ರಗಳು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಿದೆ. ಇಂತಹ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ನೇರವಾಗಿ ಆಡಳಿತದಲ್ಲಿ ಪಾಲ್ಗೊಳ್ಳುವ ಅವಕಾಶ ಇರುವುದರಿಂದ ಜನಪ್ರತಿನಿಧಿಗಳು ಶಾಸನಗಳನ್ನು ರೂಪಿಸುವುದು, ಮಸೂದೆಗಳ ಬಗ್ಗೆ ಚರ್ಚಿಸುವುದು, ಸರ್ಕಾರದ ಯೋಜನೆಗಳನ್ನು ಮತ್ತು ಕಾರ್ಯಕ್ರಮಗಳನ್ನು ಅನುಷ್ಠಾನಕ್ಕೆ ತರುವುದು ಮುಂತಾದ ಜವಾಬ್ದಾರಿಗಳ ಬಗ್ಗೆ ರಾಜ್ಯಶಾಸ್ತ್ರವು ಸ್ಥೂಲವಾದ ಮಾಹಿತಿಯನ್ನು ಒದಗಿಸುತ್ತದೆ. ಅಂದರೆ ಬಹುತೇಕ ಆಧುನಿಕ ರಾಷ್ಟ್ರಗಳಲ್ಲಿ, ಅಂದರೆ ಇತ್ತೀಚಿನ ದಿನಮಾನಗಳಲ್ಲಿ ನಾವು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯನ್ನು ಕಾಣಬಹುದಾಗಿದೆ. ಪ್ರಾಚೀನ ಕಾಲದಲ್ಲಿ ರಾಜರ ಆಡಳಿತವಿತ್ತು ಅಥವಾ ಬ್ರಿಟಿಷರ ಅಧೀನದಲ್ಲಿ ಆಡಳಿತ ನಡೀತಿತ್ತು. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ನಾವು ಯಾವ ರೀತಿಯ ವ್ಯವಸ್ಥೆಯನ್ನು ಕಾಣಬಹುದು ಅಂದರೆ, ಪ್ರಜಾಸತ್ತಾತ್ಮಕ ವ್ಯವಸ್ಥೆ ಇದ್ದು, ಚುನಾವಣೆಗಳ ಮೂಲಕ ಅಧಿಕಾರಿಗಳನ್ನು ಅಥವಾ ಆಡಳಿತ ನಡೆಸುವಂಥ ಒಂದು ಸುವ್ಯವಸ್ಥಿತ ಗುಂಪನ್ನು ಇಲ್ಲಿ ಆಯ್ಕೆ ಮಾಡಲಿಕ್ಕೆ ಉತ್ತಮವಾದ ಅವಕಾಶಗಳನ್ನು ದೊರಕಿವೆ ಅಂಥೇಳಿ ನಾವು ತಿಳ್ಕೊಳ್ಬಹುದು. ಅಂದರೆ ಈ ವ್ಯವಸ್ಥೆಯನ್ನು ಅಥವಾ ಕಾನೂನು ಒಕ್ಕಲೆಗಳನ್ನು ನಡೆಸುವಂಥ ಒಂದು ಅಧಿಕಾರದ ಗುಂಪನ್ನು ಯಾವ ರೀತಿಯಾಗಿ ಆಯ್ಕೆ ಮಾಡ್ಬೋದು ಮತ್ತು ಅವರ ಕಾನೂನುಗಳೇನು ಅಥವಾ ಅವರ ಯೋಜನೆಗಳೇನು, ಅವರ ಕಾರ್ಯಗಳೇನು ಅನ್ನೋದು ನಮ್ಮ ರಾಜ್ಯಶಾಸ್ತ್ರದಲ್ಲಿ ನಾವು ಸ್ಥೂಲವಾಗಿ ಮಾಹಿತಿಯನ್ನು ಪಡ್ಕೋಬಹುದು ಅಂಥೇಳಿ ನಾವು ತಿಳಿಯಬಹುದಾಗಿದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ, ಅಧಿಕಾರ ದುರುಪಯೋಗವನ್ನು ನಿಯಂತ್ರಿಸುತ್ತದೆ. ಅಧಿಕಾರ ದುರುಪಯೋಗ ಅಂತಂದರೆ, ಒಂದೊಂದು ವ್ಯವಸ್ಥೆಯಲ್ಲಿ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಳ್ತಿರ್ತಾರೆ. ಅಂತಹ ದುರುಪಯೋಗವನ್ನು ನಾವು ರಾಜ್ಯಶಾಸ್ತ್ರದ ಅಧ್ಯಯನದ ಮೂಲಕ ತಡೆಯಬಹುದಾಗಿದೆ. ಹೇಗೆ ಅಂತಂದರೆ, ಕಲ್ಯಾಣ ರಾಜ್ಯದ ಪರಿಕಲ್ಪನೆಯೊಂದಿಗೆ ಅಸ್ತಿತ್ವಕ್ಕೆ ಬಂದಿರುವ ಆಧುನಿಕ ಪ್ರಜಾಸತ್ತಾತ್ಮಕ ರಾಜ್ಯಗಳು ಪ್ರಜೆಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಮಹತ್ತರದ ಜವಾಬ್ದಾರಿಯನ್ನು ಹೊಂದಿವೆ. ಅಂದರೆ ಪ್ರತಿಯೊಂದು ಸರ್ಕಾರ ವ್ಯವಸ್ಥೆಯು ಕಲ್ಯಾಣ ರಾಜ್ಯದ ಪರಿಕಲ್ಪನೆಯನ್ನು ಹೊಂದಿದ್ದು, ಇಲ್ಲಿ ಪ್ರಜೆಗಳ ಹಿತಾಸಕ್ತಿಯನ್ನು ಕಾಪಾಡಿಸುವ ಒಂದು ಗುರಿಯನ್ನು ಹೊಂದಿರುತ್ತಾರೆ. ಹೀಗಾಗಿ ಸರ್ಕಾರದ ಕಾರ್ಯಕ್ಷೇತ್ರ ವ್ಯಾಪ್ತಿ ವಿಶಾಲವಾಗಿದೆ. ಇಂತಹ ಸಂದರ್ಭದಲ್ಲಿ ಸರ್ಕಾರದ ಅಧಿಕಾರವನ್ನು ನಿಯಂತ್ರಿಸುವ ಜವಾಬ್ದಾರಿ ಪ್ರಜೆಗಳ ಮೇಲಿದ್ದು, ರಾಜ್ಯಶಾಸ್ತ್ರದ ಅಧ್ಯಯನದ ಮೂಲಕ ಪ್ರಜೆಗಳು ಇಂತಹ ಹೊಣೆಗಾರಿಕೆಯ ಅರಿವನ್ನು ಹೊಂದಿರುವರು. ಅಂದರೆ ಇಲ್ಲಿ ಯಾವುದೇ ಕಾನೂನು ಅಥವಾ ಯಾವುದೇ ಸರ್ಕಾರ ತನ್ನ ಕಾರ್ಯವನ್ನು ನಡೆಸಬೇಕಾದ್ರೆ ಕಾರ್ಯವ್ಯಾಪ್ತಿಯನ್ನು ಹೊಂದಿ ವಿಶಾಲವಾದ ಕಾರ್ಯವ್ಯಾಪ್ತಿಯನ್ನು ಹೊಂದಿರುತ್ತದೆ. ಇಲ್ಲಿ ಯಾವುದೇ ರೀತಿಯ ಅಡೆತಡೆಗಳು ಅಥವಾ ತಮ್ಮ ಭ್ರಷ್ಟತೆಯನ್ನು ಹೊಂದಿದ್ದರೆ ಇಲ್ಲಿ ನೇರವಾಗಿ ಪ್ರಜೆಗಳೇ ಅವರನ್ನು ಅಧಿಕಾರದಿಂದ ತೆಗೆದುಹಾಕುವಂಥ ಅಥವಾ ಅವರ ತಪ್ಪುಗಳನ್ನು ಎತ್ತಿ ತೋರಿಸುವಂಥ ಅಧಿಕಾರವನ್ನು ಪ್ರಜೆಗಳು ಹೊಂದಿರ್ತಾರೆ ಅಂಥೇಳಿ ನಾವು ತಿಳ್ಕೋಬಹುದಾಗಿದೆ. ಈ ನಿಟ್ಟಿನಲ್ಲಿ ಸರ್ಕಾರ ಮತ್ತು ಪ್ರಜೆಗಳ ನಡುವೆ ಉತ್ತಮ ಬಾಂಧವ್ಯದ ಅಗತ್ಯವಿದೆ. ರಾಜ್ಯಶಾಸ್ತ್ರದ ಅಧ್ಯಯನದಿಂದ ಇವೆಲ್ಲವುಗಳನ್ನು ನಾವು ಅರಿಯಬಹುದಾಗಿದೆ. ಅಂದರೆ ರಾಜ್ಯ ಸರ್ಕಾರಗಳ ಒಂದು ಅಧಿಕಾರ ವ್ಯವಸ್ಥೆ ಮತ್ತು ಪ್ರಜೆಗಳ ಹಿತಾಸಕ್ತಿ ಇವೆರಡು ರಾಜ್ಯಶಾಸ್ತ್ರದ ಒಂದು ಕೊಂಡಿಗಳಾಗಿವೆ ಅಥವಾ ರಾಜ್ಯಶಾಸ್ತ್ರದ ಒಂದು ಅವಿಭಾಜ್ಯ ಅಂಗಗಳಾಗಿವೆ. ಇವೆರಡರ ಮಧ್ಯೆ ಇರುವಂಥ ಬಾಂಧವ್ಯವನ್ನು ಅರಿಲಿಕ್ಕೆ ನಮಗೆ ರಾಜ್ಯಶಾಸ್ತ್ರ ಒಂದು ಸಹಾಯಕದ ಒಂದು ಸಾಧನವಾಗಿದೆ ಅಂಥೇಳಿ ನಾವು ತಿಳ್ಕೊಬಹುದು. ಅದೇ ರೀತಿಯಾಗಿ ನಾವು ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ, ಸುಸಂಸ್ಕೃತ ಪ್ರಜೆಗಳನ್ನು ರೂಪಿಸುತ್ತದೆ. ಅಂದರೆ ಸುಸಂಸ್ಕೃತ ಪ್ರಜೆಗಳು, ಉತ್ತಮ ಒಂದು ನಾಗರಿಕತೆಯನ್ನು ಹೊಂದಿರುವಂಥ ಪ್ರಜೆಗಳನ್ನು ಯಾವ ರೀತಿಯಾಗಿ ನಮಗೆ ರಾಜ್ಯಶಾಸ್ತ್ರ ಅಧ್ಯಯನ ಮಾಡಲಿಕ್ಕೆ ಸಹಾಯಕ ಆಗ್ತದೆ ಅಂತಂದರೆ, ಪ್ರಜೆಗಳು ಈ ಸಮಾಜದಲ್ಲಿ ಉತ್ತಮ ಸಂಸ್ಕೃತಿ ಜೀವನವನ್ನು ನಡೆಸಬೇಕಾದರೆ ಅವರಿಗೆ ವಿವೇಚನೆ, ಸಹನೆ, ತ್ಯಾಗ ಮತ್ತು ಆದರ್ಶ ಅಗತ್ಯವಾಗಿದೆ. ರಾಜ್ಯಶಾಸ್ತ್ರ ಅಧ್ಯಯನದಿಂದ ಪ್ರಜೆಗಳು ನಿರಂತರವಾಗಿ ರೂಪುಗೊಂಡು ರಾಜ್ಯ ನಿರ್ಮಾಣದಲ್ಲಿ ಭಾಗವಹಿಸುವವರು. ಇಂತಹ ಪ್ರಜೆಗಳು ರಾಷ್ಟ್ರದ ಅಮೂಲ್ಯ ಆಸ್ತಿ. ಅಂದರೆ ನಮ್ಮ ರಾಜ್ಯವನ್ನು ಒಂದು ಸುಖಿ ರಾಜ್ಯ ಅಥವಾ ಉತ್ತಮ ಆಡಳಿತ ವ್ಯವಸ್ಥೆಯನ್ನು ಹೊಂದಿರುವಂತಹ ರಾಜ್ಯವನ್ನಾಗಿ ನಿರ್ಮಾಣ ಮಾಡಲು ಕೇವಲ ಸರ್ಕಾರ ಒಂದು ಬಲಿಷ್ಠತೆಯನ್ನು ಹೊಂದಿದ್ದರೆ ಸಾಲದು. ಇಲ್ಲಿರುವಂತಹ ಪ್ರಜೆಗಳಲ್ಲಿ ಅವರ ಮನೋ ಒಂದು ಬಲದಲ್ಲಿ ಅಥವಾ ಅವರ ಒಂದು ಜೀವನ ಶೈಲಿ ಮತ್ತು ಅವರು ಹೊಂದಿರುವಂತಹ ನಾಗರಿಕತೆಯ ಮೇಲೆ ಒಂದು ರಾಜ್ಯದ ಬೆಳವಣಿಗೆ ಮತ್ತು ವ್ಯವಸ್ಥೆ ಹೊಂದಿರುತ್ತದೆ ಕಾಣ್ಬೋದು ಅಂಥೇಳಿ ನಾವು ಕಾಣ್ಬೋದು. ಅಂದರೆ ಪ್ರಜೆಗಳಲ್ಲಿ ಒಂದು ಒಂದು ನಿರ್ದಿಷ್ಟವಾದಂಥ ವ್ಯವಸ್ಥೆ ಮತ್ತು ಪ್ರಜೆಗಳ ಒಂದು ಉತ್ತಮ ಗುಣಮಟ್ಟ ಇವೆಲ್ಲವುಗಳು ಏನು ಮಾಡ್ತವೆ ಅಂತಂದ್ರೆ ರಾಜ್ಯದ ನಿರ್ಮಾಣ ಮತ್ತು ರಾಷ್ಟ್ರದ ಹಿತಾಸಕ್ತಿಗೆ ಒಂದು ಪ್ರಮುಖ ಅಂಶವಾಗಿದೆ. ಈ ಪ್ರಜೆಗಳೇ ರಾಷ್ಟ್ರದ ಮೂಲ ಆಸ್ತಿ ಆಗಿರ್ತಾರೆ ಅಂಥೇಳಿ ನಾವು ತಿಳ್ಕೊಬಹುದು. ಅದೇ ರೀತಿಯಾಗಿ ನಾವು ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ, ಸಂವಿಧಾನದ ಬಗ್ಗೆ ಅರಿವು ಮೂಡಿಸ್ತದೆ. ಯಾವ ರೀತಿ ಅರಿವು ಮೂಡಿಸ್ತದೆ ಅಂತಂದರೆ, ಪ್ರತಿಯೊಂದು ದೇಶಕ್ಕೂ ಒಂದು ಸಂವಿಧಾನದ ಅಗತ್ಯ ಅತ್ಯಗತ್ಯ. ಏಕೆಂದರೆ ಒಂದು ರಾಷ್ಟ್ರದಲ್ಲಿರುವ ಸರ್ಕಾರದ ಅಂಗರಚನೆ, ಅದರ ಅಧಿಕಾರಿಗಳು ಮತ್ತು ಕರ್ತವ್ಯಗಳು, ಸಂವಿಧಾನದ ಗುರಿಗಳು ಹಾಗೂ ಅದರ ಮುಂದಿನ ಸವಾಲುಗಳು, ಪ್ರಜೆಗಳ ಆಶೋತ್ತರಗಳನ್ನು ಈಡೇರಿಸಲು ಸಂವಿಧಾನದ ಪಾತ್ರ, ಇವೆಲ್ಲವುಗಳನ್ನು ಜವಾಬ್ದಾರಿಯುತ ಮೆರೆಯಲೇಬೇಕು. ಇಂತಹ ಅಮೂಲ್ಯ ಮಾಹಿತಿಯನ್ನು ರಾಜ್ಯಶಾಸ್ತ್ರದ ಅಧ್ಯಯನದ ಮೂಲಕ ಪ್ರಜೆಗಳು ಪಡೆಯಲು ಸಾಧ್ಯ. ಅಂದರೆ ಈಗ ಭೂಮಂಡಲದಲ್ಲಿರುವಂತಹ ಪ್ರತಿಯೊಂದು ದೇಶಕ್ಕೂ ಒಂದು ಅಗತ್ಯವಾದ ಸಂವಿಧಾನ ಇರಲೇಬೇಕಾಗಿರ್ತದೆ. ಅಂತಹ ರಾಷ್ಟ್ರಗಳಲ್ಲಿ ಅಥವಾ ಅಂತಹ ಸಂವಿಧಾನಗಳಲ್ಲಿ ರಾಷ್ಟ್ರದಲ್ಲಿರುವಂಥ ಸರ್ಕಾರದ ಅಂಗರಚನೆ ಅಥವಾ ಅಧಿಕಾರಿಗಳು ಮತ್ತು ಅವರ ಕರ್ತವ್ಯಗಳು ಯಾವ ರೀತಿ ಇರಬೇಕು ಅಥವಾ ಕಾನೂನು ಒಕ್ಕಲೆಗಳು ಹೇಗಿರಬೇಕು, ಯೋಜನೆಗಳು ಹೇಗಿರಬೇಕು, ಪ್ರಜೆಗಳ ಹಿತಾಸಕ್ತಿಗಳನ್ನು ನಾವು ಯಾವ ರೀತಿ ಕಾಪಾಡಿಕೊಳ್ಬೇಕು ಅನ್ನೋದರ ಬಗ್ಗೆ ಅದು ಯಾವುದು ನಮಗೆ ಸಹಾಯ ಮಾಡ್ತದೆ ಅಂತಂದರೆ, ರಾಜ್ಯಶಾಸ್ತ್ರವು ಇವುಗಳ ಅಧ್ಯಯನ ಮೂಲಕ ಅಥವಾ ಸಂವಿಧಾನದ ಅಥವಾ ರಾಷ್ಟ್ರಗಳ ಮಧ್ಯೆ ಇರುವಂಥ ಕಾನೂನು ಒಕ್ಕಲೆಗಳ ಅಧ್ಯಯನ ಮಾಡುವುದರ ಮೂಲಕ ನಮಗೆ ರಾಜ್ಯಶಾಸ್ತ್ರ ಸಹಾಯಕವಾಗಿದೆ ಅಂಥೇಳಿ ನಾವು ತಿಳ್ಕೊಳ್ಬಹುದು. ಇದರ ಬಗ್ಗೆ ಮಾಹಿತಿಯನ್ನು ಯಾರಿಗೆ ಸಹ ರಾಜ್ಯಶಾಸ್ತ್ರ ನೀಡ್ತದೆ ಅಂತಂದರೆ ಪ್ರಜೆಗಳಿಗೆ ನೀಡ್ತದೆ. ಪ್ರಜೆಗಳಿಗೆ ನೀಡುವುದರ ಮೂಲಕ ಸಂವಿಧಾನದ ಬಗ್ಗೆ ಅರಿವು ಮೂಡಿಸ್ತದೆ. ಯಾವ ರೀತಿಯ ಅರಿವು? ತಮಗೆ ಬೇಕಾದಂಥ ಹಕ್ಕುಗಳಾಗಿರ್ಬೋದು, ಕರ್ತವ್ಯಗಳಾಗಿರ್ಬೋದು, ರಾಷ್ಟ್ರದ ನಿರ್ಮಾಣದ ಬಗ್ಗೆ ಆಗಿರ್ಬೋದು, ಎಲ್ಲ ರೀತಿಯ ಅರಿವನ್ನು ಅಥವಾ ಎಲ್ಲ ರೀತಿಯ ಸಹಾಯವನ್ನು ರಾಜ್ಯಶಾಸ್ತ್ರ ಯಾರಿಗೆ ನೀಡ್ತದೆ ಅಂತಂದರೆ ಪ್ರಜೆಗಳಿಗೆ ಸಹಾಯ ಮಾಡ್ತದಂತ ಹೇಳಿ ತಿಳ್ಕೊಬಹುದು. ಅದೇ ರೀತಿಯಾಗಿ ನಾವು ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ, ಹಕ್ಕು ಮತ್ತು ಕರ್ತವ್ಯಗಳ ಬಗ್ಗೆ ಅರಿವು ಮೂಡಿಸ್ತದೆ. ಈಗಾಗಲೇ ನಾನು ಹೇಳಿರುವಂತೆ ಸರ್ಕಾರದಲ್ಲಿರುವಂಥ ಆಡಳಿತ ವ್ಯವಸ್ಥೆ ಮತ್ತು ರಾಷ್ಟ್ರದಲ್ಲಿರುವಂಥ ಪ್ರಜೆಗಳ ಹಕ್ಕು ಮತ್ತು ಕರ್ತವ್ಯಗಳ ಬಗ್ಗೆ ಏನು ತಿಳಿಸ್ತದ ರಾಜ್ಯಶಾಸ್ತ್ರ ತಿಳಿಸ್ತದಂಥೇಳಿ ನಾನು ಹೇಳಿದ್ದೆ. ನೋಡೋದಾದರೆ, ಅಂದರೆ ಮುಂದುವರೆದಂತೆ ನೋಡೋದಾದರೆ, ಒಂದು ರಾಜ್ಯದ ಯಶಸ್ಸು ಅದು ತನ್ನ ಪ್ರಜೆಗಳಿಗೆ ನೀಡುವ ಹಕ್ಕು ಮತ್ತು ಕರ್ತವ್ಯಗಳ ಆಧಾರದ ಮೇಲೆ ನಿರ್ಧರಿಸಲ್ಪಡುವುದು. ಪ್ರಜೆಗಳ ವ್ಯಕ್ತಿತ್ವ ವಿಕಾಸಕ್ಕೆ ಹಕ್ಕುಗಳು ಅವಶ್ಯಕ. ಸಮಾಜದಲ್ಲಿ ರಾಜ್ಯದಿಂದ ದೊರೆತಿರುವ ಸವಲತ್ತುಗಳಾಗಿವೆ. ಅಂದರೆ ಹಕ್ಕುಗಳಂಥೇಳಿ ನಾವು ನೋಡಿದಾಗ, ಅಂದರೆ ಪ್ರಜೆಗಳಿಗೆ ನಾವು ಯಾವ ರೀತಿಯಾದಂಥ ಹಕ್ಕುಗಳ ಅವಕಾಶಗಳನ್ನು ನೀಡುತ್ತೇವೆ. ಉದಾಹರಣೆಗೆ ನಾವು ಯಾವ ರೀತಿಯಾದಂಥ ಹಕ್ಕುಗಳನ್ನು ನೀಡ್ತೇವೆ, ಉದಾಹರಣೆಗೆ ನಾವು ತಗೊಳ್ಳೋದಾದರೆ ಸಮಾನತೆಯ ಹಕ್ಕು ಆಗಿರ್ಬೋದು, ಪ್ರಶ್ನಿಸುವ ಹಕ್ಕು ಆಗಿರ್ಬೋದು ಮತ್ತು ಆಸ್ತಿ ಹಕ್ಕುಗಳು, ಇಂತಹ ಮೊದಲಾದ ಹಕ್ಕುಗಳನ್ನು ನಾವು ಪ್ರಜೆಗಳಿಗೆ ನೀಡುವುದರ ಮೂಲಕ ಅವರ ಒಂದು ಸಮಾನತೆಯ ಒಂದು ಭಾವನೆಯನ್ನು ಮೂಡಿಸಲು ಸಹಾಯಕ ಆಗ್ತದೆ ಅಂಥೇಳಿ ನಾವು ತಿಳ್ಕೊಬೋದು. ಅದೇ ರೀತಿಯಾಗಿ ಜವಾಬ್ದಾರಿಯುತ ಪ್ರಜೆಗಳಾಗಿ ನಾವು ರಾಷ್ಟ್ರಕ್ಕೆ ಸಲ್ಲಿಸುವ ಸೇವೆಯೇ ಕರ್ತವ್ಯಗಳು. ಹಕ್ಕು ಮತ್ತು ಕರ್ತವ್ಯಗಳು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ನಾವು ಹಕ್ಕುಗಳಿಗೆ ಎಷ್ಟು ಆದ್ಯತೆ ನೀಡುತ್ತವೆಯೋ ಅದೇ ರೀತಿಯಾಗಿ ಕರ್ತವ್ಯಗಳಿಗೆ ಅದಕ್ಕಿಂತ ಹೆಚ್ಚಿನ ಆದ್ಯತೆ ನೀಡಬೇಕಾಗಿದೆ. ಅಂದರೆ ಇಲ್ಲಿ ಏನು ತಿಳ್ಕೊಬೇಕಂತಂದರೆ, ನಾವು ನಮ್ಮ ಹಕ್ಕುಗಳನ್ನು ಯಾವ ರೀತಿಯಾಗಿ ಪ್ರಶ್ನೆ ಮಾಡುವುದರ ಮೂಲಕ ಪಡೆದುಕೊಳ್ಳುತ್ತೇವೆಯೋ ಅದೇ ರೀತಿಯಾಗಿ ರಾಷ್ಟ್ರಕ್ಕೆ ಅಗತ್ಯ ಇರುವ ಸಮಯದಲ್ಲಿ ನಾವು ನಮ್ಮ ಕರ್ತವ್ಯವನ್ನು ನಿರ್ವಹಿಸುವುದು ಕೂಡ ಅಷ್ಟೇ ಒಂದು ಆದ್ಯತೆ ನೀಡಬೇಕಾಗುತ್ತದೆ. ಅಂದರೆ ಉದಾಹರಣೆಗೆ ನಾವು ತೆಗೆದುಕೊಳ್ಳುವುದಾದರೆ, ಸಾರ್ವಜನಿಕ ಒಂದು ವ್ಯವಸ್ಥೆಗಳಲ್ಲಿ, ಅಂದರೆ ಉದಾಹರಣೆಗೆ ಒಂದು ಶಾಲೆ ಅಂತ ತಗೊಳ್ಳಿ. ಆ ಶಾಲೆಯ ಆವರಣವನ್ನು ನಾವು ಒಂದು ಉತ್ತಮ ರೀತಿಯಲ್ಲಿ ಬೆಳೆಸಲಿಕ್ಕೆ ಅಥವಾ ಯುದ್ಧ ಸಂದರ್ಭಗಳಲ್ಲಿ ನಮಗೆ ಅವಶ್ಯಕ ಇದ್ದರೆ, ನಮ್ಮ ಅವಶ್ಯಕತೆ ಇದ್ದರೆ ನಾವು ಯಥೇಚ್ಛವಾಗಿ ಪೂರೈಸುವುದು ನಮ್ಮ ಕರ್ತವ್ಯ ಆಗಿರ್ತದೆ ಅಂಥೇಳಿ ನಾವು ತಿಳ್ಕೊಳ್ಬಹುದು.
ಈ ಎಲ್ಲ ಅಂಶಗಳನ್ನು ನಾವು ರಾಜ್ಯಶಾಸ್ತ್ರದ ಅಧ್ಯಯನದಿಂದ ಮಾತ್ರ ತಿಳಿಯಲು ಸಾಧ್ಯವಾಗ್ತದೆ. ಅಂದರೆ ಈ ಎಲ್ಲ ಅಂಶಗಳನ್ನು, ಕರ್ತವ್ಯ, ಹಕ್ಕು, ಸಂವಿಧಾನ, ಸರ್ಕಾರ, ಎಲ್ಲ ಅಂಶಗಳನ್ನು ನಾವು ಎಲ್ಲಿ ತಿಳ್ಕೊತೀವಿ ಅಂತಂದರೆ ರಾಜ್ಯಶಾಸ್ತ್ರದ ಅಧ್ಯಯನದ ನಂತರ ತಿಳ್ಕೊಳ್ಳಿಕ್ಕೆ ಸಹಾಯವಾಗ್ತದೆ ಅಂಥೇಳಿ ನಾವು ತಿಳಿಯಬಹುದು. ಅದೇ ರೀತಿಯಾಗಿ ನಾವು ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ, ಅಂತಾರಾಷ್ಟ್ರೀಯ ಸಂಬಂಧಗಳ ಬಗ್ಗೆ ಅರಿವು. ಯಾವ ರೀತಿ ಅಂತಾರಾಷ್ಟ್ರೀಯ ಯುಗದಲ್ಲಿ ಸಂಬಂಧಗಳು ಇರ್ತಾವ, ಅದ್ರ ಬಗ್ಗೆ ಏನು ಅಂಥೇಳಿ ನಾವು ಇಲ್ಲಿ ತಿಳ್ಕೊಳ್ಬಹುದು. ಅಂದರೆ ರಾಜ್ಯಶಾಸ್ತ್ರದ ಅಧ್ಯಯನದಲ್ಲಿ ತಿಳ್ಕೊಳ್ಬಹುದು. ಅಂದರೆ ಸಮಕಾಲೀನ ವಿಶ್ವ ರಾಜಕೀಯ, ಅಂತಾರಾಷ್ಟ್ರೀಯ ಕಾನೂನು, ಅಂತಾರಾಷ್ಟ್ರೀಯ ಸಂಘಟನೆಗಳು ಮತ್ತು ರಾಷ್ಟ್ರ ರಾಷ್ಟ್ರಗಳ ನಡುವಿನ ಸಂಬಂಧಗಳ ಬಗ್ಗೆ ರಾಜ್ಯಶಾಸ್ತ್ರ ಅಧ್ಯಯನವು ಬೆಳಕು ಚೆಲ್ಲುತ್ತದೆ. ಅಂದರೆ ವಿಶ್ವದಲ್ಲಿರುವಂಥ, ಭೂಮಂಡಲದಲ್ಲಿರುವಂಥ ಪ್ರತಿಯೊಂದು ರಾಷ್ಟ್ರವು ಯಾವ ರೀತಿಯಾದಂತಹ ಸಂಬಂಧಗಳನ್ನು ಹೊಂದಿವೆ ಅಂಥೇಳಿ ಈ ರಾಜ್ಯಶಾಸ್ತ್ರದ ಅಧ್ಯಯನ ಒಂದು ಬೆಳಕು ಚೆಲ್ಲಿಸ್ತದ ಅಂಥೇಳಿ ತಿಳ್ಕೊಬೋದು. ಈಗಾಗಲೇ ವಿಶ್ವವು ಎರಡು ಮಹಾಯುದ್ಧಗಳನ್ನು ಕಂಡು ಇಡೀ ಮಾನವ ಕುಲವೇ ತಲ್ಲಣಗೊಂಡು ಇಂತಹ ಮತ್ತೊಂದು ಯುದ್ಧ ಸಂಭವಿಸದಂತೆ ವಿಶ್ವಶಾಂತಿಗಾಗಿ ಹಾತೊರೆಯುತ್ತಿವೆ. ಅಂದ್ರೆ ಈಗಾಗಲೇ ಎರಡು ಮಹಾಯುದ್ಧಗಳಾಗಿವೆ. ಆ ಮಹಾಯುದ್ಧಗಳಿಂದ ಆದಂಥ ಮನುಕುಲ ನಷ್ಟ ಮತ್ತು ಮನುಕುಲಕ್ಕೆ ಆದಂತಹ ತೊಂದರೆಗಳು ಇನ್ಯಾವುದೇ ಯುದ್ಧಕ್ಕೆ ಅಥವಾ ಇನ್ಯಾವುದೇ ಸಮಸ್ಯೆಗೆ ಒಂದು ಅವಕಾಶ ಮಾಡಿಕೊಡಬಾರ್ದು ಅಂಥೇಳಿ ಪ್ರತಿಯೊಂದು ರಾಷ್ಟ್ರವು ಒಂದೊಂದು ರೀತಿಯ ಶಾಂತಿಯುತ ವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಶ್ವಶಾಂತಿಯನ್ನು, ವಿಶ್ವಸಂಸ್ಥೆಯನ್ನು ಸ್ಥಾಪನೆ ಮಾಡಿ ತಮ್ಮ ತಮ್ಮಲ್ಲಿನ ಸಮಸ್ಯೆಗಳನ್ನು ಅಲ್ಲಿ ಚರ್ಚಿಸಿ ಶಾಂತಿಯುತತೆಯನ್ನು ಕಾಪಾಡಿಕೊಂಡಿವೆ. ಇದರ ಬಗ್ಗೆ ನಮಗೆ ಎಲ್ಲಿ ಮಾಹಿತಿ ಸಿಗ್ತದಂತಂದರೆ ರಾಜ್ಯಶಾಸ್ತ್ರದ ಅಧ್ಯಯನದಲ್ಲಿ ಸಿಗ್ತದೆ. ರಾಜ್ಯಶಾಸ್ತ್ರದ ಅಧ್ಯಯನದಿಂದ ಪ್ರತಿಯೊಬ್ಬ ಪ್ರಜೆಯು ವಿಶ್ವಶಾಂತಿಯ ಅಗತ್ಯತೆಯನ್ನು ಮನಗಂಡು ತಮ್ಮಲ್ಲಿನ ಸಂಕುಚಿತ ರಾಷ್ಟ್ರೀಯತಾ ಮನೋಭಾವನೆಯನ್ನು ನಿವಾರಿಸಲು ಸಾಧ್ಯವಾಗ್ತದೆ. ಅಂದರೆ ಪ್ರಜೆಗಳಲ್ಲಿಯೂ ನಮ್ಮ ರಾಷ್ಟ್ರ ಮೇಲು ಅಥವಾ ನಮ್ಮ ರಾಷ್ಟ್ರ ಉತ್ತಮ ಅನ್ನುವ ಮನೋಭಾವನೆಯನ್ನು ತೆಗೆದುಹಾಕಿ ವಿಶ್ವಶಾಂತಿಯನ್ನು ಕಾಪಾಡಲಿಕ್ಕೆ ಅಥವಾ ಎಲ್ಲರಲ್ಲಿ ಶಾಂತಿಯುತ ಒಂದು ಭಾವನೆಯನ್ನು ಬೆಳೆಸಲಿಕ್ಕೆ ಯಾವ ರೀತಿ ಸಹಾಯವಾಗ್ತದೆ ಅಂತಂದ್ರೆ, ಈಗಾಗಲೇ ಆಗಿರುವಂಥ ಎರಡು ಮಹಾಯುದ್ಧಗಳಿಂದ ಎಲ್ಲರಲ್ಲಿಯೂ ಒಂದು ಮನೋಭಾವನೆ ಇದೆ. ಯಾವ ರೀತಿಯ ಮನೋಭಾವನೆ? ಯುದ್ಧ ಕೇವಲ ನಷ್ಟ, ಹೊಣೆಗಾರಿಕೆ ಮತ್ತು ಒಂದು ಕಲಹದ ಒಂದು ವ್ಯವಸ್ಥೆಯನ್ನು ತಂದಿಡ್ತದೆ. ಈ ಕಲಹದ ವ್ಯವಸ್ಥೆಯಿಂದ ಆಗುವುದು ಕೇವಲ ನಷ್ಟ ಎಂಬುದು ಒಂದು ಮನಗಂಡು ಇಲ್ಲಿ ಶಾಂತಿಯುತ ಅಥವಾ ಒಂದು ನಾವೆಲ್ಲರೂ ಒಂದೇ ಎಂಬುವ ಭಾವನೆಯನ್ನು ಸೃಷ್ಟಿಸ್ತದೆ ಅಂಥೇಳಿ ನಾವು ತಿಳ್ಕೊಬಹುದು. ಅದೇ ರೀತಿಯಾಗಿ ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ, ಆಡಳಿತ ಸೇವಾ ವರ್ಗಕ್ಕೆ ಮಾರ್ಗದರ್ಶಿ. ಆಡಳಿತ ಸೇವಾ ವರ್ಗಕ್ಕೆ ಮಾರ್ಗದರ್ಶಿ ಅಂತಂದ್ರೆ ಈಗ ಸರ್ಕಾರವನ್ನು ಒಳಗೊಂಡಿರುವಂಥ ಒಂದು ಗುಂಪಿಗೆ ಅಥವಾ ವರ್ಗಕ್ಕೆ ಯಾವ ರೀತಿಯಾದಂಥ ಕಾನೂನು ಒಕ್ಕಲೆಗಳು ಅಥವಾ ಯೋಜನೆಗಳು ಅಥವಾ ಕಾರ್ಯಗಳನ್ನು ಯಾವ ರೀತಿಯಾಗಿ ಅನುಷ್ಠಾನ ಮಾಡಬೇಕು ಅಂಥೇಳಿ ಒಂದು ಯೋಜನೆ ಅಥವಾ ಒಂದು ಮಾರ್ಗದರ್ಶನ ಏನು ಯಾವುದು ನೀಡ್ತದೆ ಅಂತಂದ್ರೆ ರಾಜ್ಯಶಾಸ್ತ್ರ ನೀಡ್ತದೆ. ಅದು ಹೇಗೆ ಅಂತಂದರೆ, ಸರ್ಕಾರದ ನಾಲ್ಕನೇ ಅಂಗ ಎಂದು ಪರಿಗಣಿಸಲ್ಪಟ್ಟಿರುವ ಆಡಳಿತ ಸೇವಾ ವರ್ಗವು ಇದು ಸರ್ಕಾರದ ಎಲ್ಲ ಕಾರ್ಯಕ್ರಮಗಳನ್ನು ಮತ್ತು ಯೋಜನೆಗಳನ್ನು ಜನರಿಗೆ ತಲುಪಿಸುವ ಮಹತ್ತರದ ಜವಾಬ್ದಾರಿಯನ್ನು ಹೊಂದಿದೆ. ಒಂದು ದೇಶದ ಪ್ರಗತಿ ಸರ್ಕಾರದ ಬೆನ್ನೆಲುಬಾದ ನಾಗರಿಕ ಸೇವಾ ವರ್ಗದ ದಕ್ಷತೆ, ಕಾರ್ಯಕ್ಷಮತೆ ಮತ್ತು ನಿಷ್ಠತೆಯ ಮೇಲೆ ಅವಲಂಬಿತವಾಗಿದೆ. ಇಲ್ಲಿ ಸರ್ಕಾರ ಕೈಗೊಂಡಿರುವಂಥ ಯೋಜನೆ ಮತ್ತು ಕಾರ್ಯಕ್ರಮಗಳು ಕೇವಲ ಅನುಷ್ಠಾನಕ್ಕೆ ತಂದರೆ ಸಾಲದು, ಇದನ್ನು ನೆರವೇರಿಸುವಂಥ ಸೇವಾ ವರ್ಗ, ಆಡಳಿತ ಸೇವಾ ವರ್ಗ. ಉದಾಹರಣೆಗೆ ಶಿಕ್ಷಣ ರೀತಿಯಲ್ಲಿ, ಶಿಕ್ಷಣ ವ್ಯವಸ್ಥೆಯಲ್ಲಿ ತಗೊಂಡ್ರೆ ಶಿಕ್ಷಕರು, ಲೆಕ್ಚರರ್ಸ್. ಅದೇ ರೀತಿಯಾಗಿ ರಕ್ಷಣೆಯ ಒಂದು ಪಡೆ ತಗೊಂಡ್ರೆ ಸೈನಿಕ ಮತ್ತು ಆರಕ್ಷ ಪಡೆ, ಇವೆರಡು ಪಡೆಗಳ ಒಂದು ದಕ್ಷ ಆಡಳಿತ ಅಥವಾ ದಕ್ಷ ಸೇವೆಯ ಮನೋಭಾವನೆಯೇ ಒಂದು ಬೆನ್ನೆಲುಬಾಗಿರ್ತದೆ. ಯಾವ ರೀತಿಯ ಬೆನ್ನೆಲುಬಾಗಿರ್ತದೆ ಅಂತಂದರೆ, ಸರ್ಕಾರವು ಕೇವಲ ಯೋಜನೆ ಮತ್ತು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತದೆ. ಅಂದರೆ ಸರ್ಕಾರ ವ್ಯವಸ್ಥೆ ಕೇವಲ ಅನುಷ್ಠಾನ ಮಾಡ್ತದೆ, ಆದರೆ ಇದನ್ನು ಪ್ರತಿಯೊಂದು ಹಂತದಲ್ಲೂ ಒಂದು ದಕ್ಷ ರೀತಿಯಲ್ಲಿ ಮುನ್ನಡೆಸುವಂಥ ವರ್ಗ ಯಾವುದು ಅಂತಂದರೆ ಆಡಳಿತ ವರ್ಗ, ಆಡಳಿತ ಸೇವಾ ವರ್ಗ. ಆಡಳಿತ ಸೇವಾ ವರ್ಗ ಇಲ್ಲದೆ ಕಾನೂನು ಒಕ್ಕಲೆಗಳು ನಡೆಯುವುದಿಲ್ಲ, ಕಾನೂನು ವರ್ಗ ನಡೆಯುವುದಿಲ್ಲ, ಅಥವಾ ಅಧಿಕಾರಿಗಳ ಒಂದು ಅಧಿಕಾರ ಮುನ್ನಡೆಸಲು ಆಡಳಿತ ಸೇವಾ ವರ್ಗ ಅತ್ಯವಶ್ಯಕವಾಗಿದೆ. ಅದೇ ರೀತಿಯಾಗಿ ನಾಗರಿಕ ಸೇವಾ ವರ್ಗವು ರಾಜ್ಯಶಾಸ್ತ್ರದ ಅಧ್ಯಯನದ ಮೂಲಕ ಸಂಘಟನೆಯ ಸಮನ್ವಯತೆಯ ಮುಂತಾದ ಆಡಳಿತಾತ್ಮಕ ವಿಷಯಗಳ ಬಗ್ಗೆ ಹೆಚ್ಚಿನ ಜ್ಞಾನವನ್ನು ಪಡೆದುಕೊಂಡು ತಮ್ಮ ಕರ್ತವ್ಯಗಳನ್ನು ಸಮರ್ಪಕವಾಗಿ ನಿರ್ವಹಿಸಿದಾಗ ಆ ದೇಶವು ಉತ್ತಮ ಮಟ್ಟಕ್ಕೆ ಇರುತ್ತದೆ. ಅಂದರೆ ಆಡಳಿತ ಸೇವಾ ವರ್ಗ ಉತ್ತಮ ರೀತಿಯಲ್ಲಿ ಕರ್ತವ್ಯಗಳನ್ನು ನಿರ್ವಹಿಸಿದಾಗ ಮಾತ್ರ ಒಂದು ರಾಷ್ಟ್ರದ ಅಥವಾ ಒಂದು ದೇಶದ ಉತ್ತಮ ಗುಣಮಟ್ಟವನ್ನು ಹೊಂದಲಿಕ್ಕೆ ಸಾಧ್ಯವಾಗ್ತದೆ. ಇವೆಲ್ಲವುಗಳನ್ನು ನಾವು ತಿಳ್ಕೊಳ್ಬಹುದಾದರೆ ರಾಜ್ಯಶಾಸ್ತ್ರದ ಅಧ್ಯಯನದ ಮೂಲಕ ನಮಗೆ ತಿಳಿಯಲು ಸಾಧ್ಯವಾಗ್ತದೆ ಅಂಥೇಳಿ ನಾವು ತಿಳ್ಕೋಬಹುದು. ಅದೇ ರೀತಿಯಾಗಿ ನಾವು ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ, ಉತ್ತಮ ಸಮಾಜ ನಿರ್ಮಾಣಕ್ಕೆ ಅಗತ್ಯ. ಯಾವ ರೀತಿಯ ಉತ್ತಮ ಸಮಾಜ? ಸಮಾನತೆ, ಸಹಭ್ರಾತೃತ್ವ, ಮತ್ತು ನಾವೆಲ್ಲರೂ ಒಂದೇ ಎಂಬುವ ಒಂದು ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ರಾಜ್ಯಶಾಸ್ತ್ರ ಸಹಾಯವಾಗ್ತದೆ. ನೋಡೋದಾದರೆ ಅಂತಿಮವಾಗಿ ರಾಜ್ಯಶಾಸ್ತ್ರ ಅಧ್ಯಯನದಿಂದ ಪ್ರಜೆಗಳು ಹೆಚ್ಚು ಪ್ರಬುದ್ಧರಾಗಿ, ಜಾಗೃತರಾಗಿ, ಸರ್ಕಾರ ಸಮಾನತೆಯ ಮನೋಭಾವನೆಯಿಂದ, ತಾಳ್ಮೆ, ಸಹನಶೀಲತೆಯಿಂದ ಹಾಗೂ ಪ್ರಜಾಸತ್ತಾತ್ಮಕ ಸಿದ್ಧಾಂತಗಳ ಪರಿಣಾಮದಿಂದ ಉತ್ತಮ ಸಮಾಜ ನಿರ್ಮಾಣ ಮಾಡಲು ಸಾಧ್ಯ. ಅಂದ್ರೆ ರಾಜ್ಯಶಾಸ್ತ್ರ ಅಧ್ಯಯನದಿಂದ ಏನು ಸಹಾಯವಾಗ್ತದೆ ಅಂತಂದರೆ ಪ್ರಜೆಗಳು ಹೆಚ್ಚು ಪ್ರಬುದ್ಧರಾಗ್ತಾರೆ. ಯಾವ ರೀತಿ ಪ್ರಬುದ್ಧರಾಗ್ತಾರೆ ಅಂತಂದರೆ ಪ್ರಜೆಗಳಲ್ಲಿ ಶಾಂತಿಯುತ ಅಥವಾ ಉತ್ತಮ ನಾಗರಿಕತ್ವ ಬೆಳೀಲಿಕ್ಕೆ ಸಹಾಯಕರಾಗ್ತಾರೆ. ಜಾಗೃತರಾಗಿ ಅಂತಂದರೆ ಉದಾಹರಣೆಗೆ ನಾವು ಹೇಳೋದಾದರೆ ಒಂದು ಭ್ರಷ್ಟತೆ ನಡೀತಿರ್ತದೆ. ಭ್ರಷ್ಟತೆ ನಡೆಯುವ ಮಧ್ಯೆ ಪ್ರಶ್ನಿಸಲು ಅವ್ರಿಗೆ ಏನೇನು ಅವಶ್ಯಕತೆ ಇದೆ ಅಂತಂದರೆ ಇದು ತಪ್ಪು, ಇದು ಸರಿ, ಇದು ಯಾವ ರೀತಿಯಾಗಿ ನಾವು ನಮ್ಮ ರಾಜ್ಯದಲ್ಲಿ ತಪ್ಪುಗಳು ನಡೀತಿದ್ದಾವೆ ಅಂಥೇಳಿ ಪ್ರಶ್ನಿಸುವ ಹಕ್ಕು ಅಥವಾ ಪ್ರಶ್ನೆ ಮಾಡುವುದರ ಮೂಲಕ ಜಾಗೃತಿಯನ್ನು ಮೂಡಿಸಲು ಸರ್ಕಾರಕ್ಕೆ ಒಂದು ಮನ್ನಣೆಯನ್ನು ನೀಡಬೇಕಾಗುತ್ತೆ. ಅಥವಾ ಸರ್ಕಾರದ ವ್ಯವಸ್ಥೆಯನ್ನು ಇವರು ಪ್ರಶ್ನೆ ಮಾಡುವುದರ ಮೂಲಕ ಜಾಗೃತಿಯನ್ನು ಮೂಡಿಸಬೇಕಾಗುತ್ತೆ. ಅದೇ ರೀತಿಯಾಗಿ ತಾಳ್ಮೆ, ಸಹನಶೀಲತೆಯಿಂದ ಇರಲು ಇದು ಸಹಾಯ ಮಾಡ್ತದೆ. ಯಾವ ರೀತಿ ಅಂತಂದರೆ ತಾಳ್ಮೆ ಇರಬೇಕು. ಒಂದು ಯುದ್ಧ ಸನ್ನದ್ಧತೆ ನಡೀತಿರ್ತದೆ. ಆ ಸಂದರ್ಭದಲ್ಲಿ ಒಂದು ಜಾಣ್ಯತೆ ಮತ್ತು ತಾಳ್ಮೆಯಿಂದ ವರ್ತನೆ ಮಾಡಿದಾಗ ಮಾತ್ರ ಎರಡು ದೇಶಗಳಲ್ಲಿ ಅಥವಾ ಎರಡು ದೇಶಗಳ ಮಧ್ಯೆ ಒಂದು ಶಾಂತಿಯುತೆಯನ್ನು ಕಾಪಾಡಲಿಕ್ಕೆ ಸಹಾಯವಾಗ್ತದೆ ಅಂಥೇಳಿ ತಿಳ್ಕೊಬೋದು. ಪ್ರಜಾಸತ್ತಾತ್ಮಕ ಸಿದ್ಧಾಂತಗಳ ಪರಿಣಾಮದಿಂದ ಉತ್ತಮ ಸಮಾಜ ನಿರ್ಮಾಣ ಮಾಡಲು ಸಾಧ್ಯ. ಅಂದ್ರೆ ಪ್ರಜಾಸತ್ತಾತ್ಮಕ ಸಿದ್ಧಾಂತಗಳು ಅಂತಂದರೆ ಪ್ರಜೆಗಳಿಗೆ ಹಿತಕರವಾದಂಥ ಸಿದ್ಧಾಂತಗಳನ್ನು. ಅಂದರೆ ಉದಾಹರಣೆಗೆ ಈಗ ನಾವು ಶಿಕ್ಷಣವನ್ನು ತಗೊಂಡ್ರೆ ಅಂತಂದರೆ ಉತ್ತಮ ಶಿಕ್ಷಣಕ್ಕಾಗಿ ಕೆಲವು ಪ್ರಜೆಗಳಿಗೆ ಹಿತಕರವಾದಂಥ ಒಂದು ಸಾಲ ಸೌಲಭ್ಯ ಆಗಿರ್ಬೋದು, ಅವರಿಗೆ ಉತ್ತಮ ರೀತಿಯಾದಂಥ ಒಂದು ನೆರವು ನೀಡುವುದರ ಮೂಲಕ ಅವರ ಹಿತಾಸಕ್ತಿಗಳನ್ನು ಕಾಪಾಡುವಂಥ ಸಿದ್ಧಾಂತಗಳನ್ನು ಜಾರಿಗೆ ತಂದರೆ ಅಥವಾ ಸರ್ಕಾರ ಸಹಾಯ ಮಾಡಿದರೆ ಉತ್ತಮ ಸಮಾಜ ನಿರ್ಮಾಣ ಆಟೋಮೆಟಿಕ್ಕಾಗಿ ಸಾಧ್ಯವಾಗ್ತದಂಥೇಳಿ ನಾವು ತಿಳ್ಕೊಳ್ಬೋದು. ಇವೆಲ್ಲವುಗಳನ್ನು ನಾವು ಎಲ್ಲಿ ಅರ್ಥ ಮಾಡ್ಕೋತೀವಿ ಅಂತಂದ್ರೆ ರಾಜ್ಯಶಾಸ್ತ್ರದ ಒಂದು ಅಧ್ಯಯನದಲ್ಲಿ ಅರ್ಥ ಮಾಡ್ಕೋತೀವಿ.
ಪ್ರಜೆಗಳನ್ನು ಉತ್ತಮ ನಾಗರಿಕರನ್ನಾಗಿ ಮಾಡಿ ಉತ್ತಮ ಭವಿಷ್ಯ ರೂಪಿಸಲು ಸಾಧ್ಯವಾಗ್ತದೆ. ಅಂದ್ರೆ ಕೇವಲ ಸಮಾಜ, ಸರ್ಕಾರ, ಆಡಳಿತ, ಸಂವಿಧಾನ ಇವುಗಳನ್ನೇ ಅಧ್ಯಯನ ಮಾಡುವುದಿಲ್ಲ. ಇದರಲ್ಲಿ ಏನು ಅರ್ಥ ಮಾಡ್ಕೋತೀವಿ ಅಂತಂದರೆ, ಪ್ರಜೆಗಳಿಗೆ ಏನು ಅವಶ್ಯಕ ಇದೆ, ಪ್ರಜೆಗಳಿಗೆ ಯಾವ ರೀತಿಯಾದಂಥ ಸಂವಿಧಾನಗಳನ್ನು ಅಥವಾ ಸಿದ್ಧಾಂತಗಳನ್ನು ನಾವು ನೀಡಿದಾಗ ಉತ್ತಮ ನಾಗರಿಕರನ್ನಾಗಿ ಬೆಳೆಸಲು ಸಾಧ್ಯವಾಗ್ತದೆ ಅಥವಾ ಉತ್ತಮ ರಾಷ್ಟ್ರದ ಒಂದು ಭವಿಷ್ಯವನ್ನು ಹೊಂದಬಹುದು ಅಂಥೇಳಿ ತಿಳಿಲಿಕ್ಕೆ ರಾಜ್ಯಶಾಸ್ತ್ರ ಅಧ್ಯಯನ ಅತಿ ಅವಶ್ಯಕವಾಗಿದೆ ಅಂಥೇಳಿ ನಾವು ತಿಳ್ಕೊಳ್ಬಹುದು. ಹೀಗೆ ರಾಜ್ಯಶಾಸ್ತ್ರವು ಯಾವ ರೀತಿಯಾದಂಥ ಸಹಾಯ ಮಾಡ್ತದಂಥೇಳಿ ನಾವು ಈಗಾಗಲೇ ನೋಡಿದ್ದೀವಿ. ನಾವು ರಾಜ್ಯಶಾಸ್ತ್ರದ ಅಧ್ಯಯನವನ್ನು ಈ ರೀತಿಯಾಗಿ ಉಪಸಂಹಾರದ ಮೂಲಕ ಮುಗಿಸ್ಬೋದು. ಯಾವ ರೀತಿ ಅಂತಂದರೆ, ರಾಜ್ಯಶಾಸ್ತ್ರವನ್ನು ಅಧ್ಯಯನ ಮಾಡುವ ಮೂಲಕ ರಾಜ್ಯ, ಸರ್ಕಾರ, ಆಡಳಿತ, ಹಕ್ಕು ಮತ್ತು ಕರ್ತವ್ಯಗಳು, ಕಾನೂನು, ಸಂವಿಧಾನ, ವಿದೇಶಾಂಗ ನೀತಿ ಮುಂತಾದ ಹತ್ತು ಹಲವು ಅಂಶಗಳ ಬಗ್ಗೆ ಅರಿಯಬಹುದು. ಅಂದರೆ ಪ್ರತಿಯೊಂದು ರಾಷ್ಟ್ರ ಹೊಂದಿರುವಂಥ ರಾಜ್ಯ ಸರ್ಕಾರ, ಹಕ್ಕು, ಕರ್ತವ್ಯ, ಕಾನೂನು, ವಿದೇಶಾಂಗ ನೀತಿ ಹತ್ತು ಹಲವು ಅಂಶಗಳ ಮೂಲಕ ನಾವು ರಾಜ್ಯಶಾಸ್ತ್ರದ ಅಧ್ಯಯನದ ಸಹಾಯದಿಂದ ತಿಳ್ಕೊಳ್ಬಹುದು ಅಂಥೇಳಿ ನಾವು ತಿಳಿಯಬಹುದಾಗಿದೆ. ಈ ರೀತಿಯಾಗಿ ಒಂದು 10 ಅಂಕದ ಪ್ರಶ್ನೆಯನ್ನು ನಾವು ಈ ರೀತಿ ಚರ್ಚೆ ಮಾಡಿದ್ದೇವೆ. ಧನ್ಯವಾದಗಳು.